ನಾ ಇಲ್ಲೇ ಇರೋ ಆಸೆ ಆಗೈತೆ ರೀ ನನಗೆ. ಊರಾಗ ಲಿದ್ದು ಹತ್ತಲಿಕ್ಕ ಇಲ್ಲೇ ಯಾರು ಊರಲ್ಲಿ ಸರಿಯಾಗಿ ಹತ್ತಲ್ರಿ, ಅದಕ್ಕೆ ನಾ ಇಲ್ಲಿ ಬಂದದೇನು ರೀ. ಯಾರು ಮಂದಿ ಐತಿ ಭೇಟಿ ಆಗಲ್ಲ. ನಾ ಇಷ್ಟು ದೊಡ್ಡ ಅಂದ್ರು ಒಬ್ಬಂಗೆ ಇರೋಂಗೆ ಆಕೈತಿ. ತಪ್ಲ ಮಂಗ್ಯ ನೋಡಿ ತಪ್ಲ ತಿನ್ನಾಕಲ್ತ್ರಿ, ಭಾಳ ಸಿವಿ ಹತ್ತಾಕುಂತ್ರ. ನಾ ಊಟ ಸಿವಿ ಹತ್ತುವಾತ್ರ ನನ್ಗೆ ತಪ್ಲಾನ ಭಾಳ ತಿಂತೇನೆ ರೀ ನಾನು. ಸಂಜೆ ಮುಂಜಾನೆ 2 ಹೊತ್ತು ತಪ್ಲ ತಿಂತೇನೆ ರೀ. ಮುಂಜಾನೆ 2 ಗಂಟೆ ಹೇಳ್ತೇನೆ ರೀ ಯೋಗ, ಸಂಜೆ ರಾತ್ರಿ ಯೋಗಾಸನ 2:30 ಮಾಡ್ತೇನೆ. ಮತ್ತು ಸಂಜೆಗೆ ಬಂದು 8 ಗಂಟೆ ಯೋಗಾಸನ ಮಾಡ್ತೇನೆ. ರಾತ್ರಿ ಸಂಜೆ ರಾತ್ರಿ ಮುಂಜಾನೆ ತಪ್ಲಾನ ತಿಂತಿರ್ತೇನೆ ರೀ ನಾನು. 80 ಗಿಡ ತಪ್ಲ ತಿಂತೇನೆ ರೀ. ತಪ್ಲ ತಿಂದ್ರೆ ಥಂಡಿ ಹತ್ತಲ್ಲ, ನೆಗಡಿ ಬರಲ್ಲ, ಜ್ವರ ಬರಲ್ಲ. ನಾ ಒಟ್ಟು ದವಾಖಾನಿಗೆ ಹೋಗೋದಿಲ್ಲ ರೀ, ಊಟಾತಿ ಮಾಡೋದಿಲ್ಲ ರೀ ನಾನು. ಜಂಗಲ್ದಾಗ ಇರೋ ಆಸೆ ಆಗೈತೆ, ಅದಕ್ಕೆ ಇಲ್ಲೇ ಅದೇನು ರೀ. ಮರ ಆರಾಮ್ ಚಲೋ ಐತ್ರಿ ಇಲ್ಲಿ ಇರಾಕ್ರಿ. ಊರಾಗತಿ ಲಿದ್ದ ಹತ್ತಲ್ರಿ ನನ್ಗೆ. ಜಂಗಲ್ದಾಗ ನಾ ಗಿಡದಾಗ ಮನ್ಕೋತೀನಿ ಸಣ್ಣಾರ್ದಾಗ. ಮನೆ ಐತಿ ಲಿದ್ದ ಹತ್ತವಲ್ತ್ರಿ, ಅದಕ್ಕೆ ನಾ ಜಂಗಲ್ದಾಗ ಬಂದೇನಿ ರೀ. ಗಿಡದಾಗ ಲಿದ್ದೆ ಮಾಡ್ತೇನೆ ರೀ ನಾನು. ನೆಲದಾಗ ಐತಿ ಲಿದ್ದ ಹತ್ತಲ್ರಿ, ಗಿಡದಾಗ ಲಿದ್ದೆ ಹತ್ತೈತ್ರಿ. ಅದಕ್ಕೆ ನಾ ಜಂಗಲ್ದಾಗ ಬಂದದೇನಿ ರೀ. ನಾನು 10 ವರ್ಷ ಆತ್ರಿ ಇಲ್ಲಿ ಬಂದು. ಮೊದಲು ಸಣ್ಣಾರ್ದ ತಿರ್ಗ್ಯಾಡಕ್ಕೆ ಬರ್ತೀನಿ, ಹಗಲಿ ಬಂದು ಲಿದ್ದೆ ಮಾಡಿ ಊರಾಗತಿ ಹೋಗ್ತೀನಿ ರೀ. ಅತ್ತಾಗ ಅಲ್ಲಿ ಲಿದ್ದೆ ಹತ್ತವಲ್ತ್ರಿ. ಗಿಡದಾಗ ಇರೋ ಆಸೆ ಆತು, ಗಿಡದಾಗ ಲಿದ್ದೆ ಮಾಡ್ಕೊಂಡು ತಪ್ಲ ತಿನ್ಕೊಂತ ಇರ್ತೇನೆ ರೀ. ತಪ್ಲ ತಿಂದ್ರೆ ಏನಾಗುಲ್ಲ, ಏನಾಗುದಿಲ್ಲ ರೀ. ತಪ್ಲ ತಿನ್ನ ನೋಡಿ ಮಂದಿ ಹೆದರಿ ಬಿಟ್ಟಾರ. ತಪ್ಲ ತಿಂದ್ರೆ ಏನಾಗೋದಿಲ್ಲ ರೀ. ತಪ್ಲ ತಿನ್ನೋ ಸುಟ್ಟು ಏನಾಗಿಲ್ಲ ರೀ. ದವಾಖಾನಿಗೆ ಹೋಗಿಲ್ಲ ರೀ ನಾನು ಒಟ್ಟ ರೀ. ಮಂದಿ ಹೆದರಿ ಬಿಟ್ಟಾರ ರೀ, ಏನಾರ ಆಗಿದಿತ್ತಂತ್ರಿ. ನಾ ತಿಂದ್ರೆ ಏನಾಗಿಲ್ಲ ತಪ್ಲ ಯಾರು ಬೇಕಾದ್ರೆ ತಿಂದ್ರೆ ಏನಾಗುಲ್ಲ ತಪ್ಪಲ್ರಿ. ತಪ್ಪಲ ತಿಂದ್ರೆ ಥಂಡಿ ನೆಗಡಿ ಜ್ವರ ಬರುದಿಲ್ಲ ರೀ. ಒಟ್ಟ ಥಂಡಿ ಹತ್ತಲ್ರಿ ನಾ ತಪ್ಪಲ. ಇಲ್ಲಿ ಔಷಧಿ ಗಿಡ ಭಾಳ ಅದಾವ ರೀ. ಇಲ್ಲಿ ಹೆಸರತಿ ಗೊತ್ತಿಲ್ಲ ರೀ ನನಗೆ. ಅದ್ರ ಬಗ್ಗೆ ನಾ ಓದಿಲ್ಲ ಕೇಳಿಲ್ಲ ರೀ. ಹಂಗೆ ಯಾವ್ದು ಬೇಕಾ ತಪ್ಪಲ ತಿನ್ನತಿ ಏನಾಗಿಲ್ಲ ರೀ ನನಗೆ. ಭಾಳ ಒಂದು 80 ಗಿಡ ತಪ್ಪಲ ಅದ. ಮುಂಜಾನೆ ಒಂದು ತಾಸು, ಸಂಜೆಗೆ ಒಂದು, ರಾತ್ರಿ ಒಂದು ತಾಸು ತಪ್ಪಲ ತಿಂತೀನಿ ರೀ ನಾನು. ನಮ್ಮ ಮನ್ಯಾಗ ಏನನ್ರಲ್ರಿ, ನಮ್ಮ ಅವಾರ ನಮ್ಮ ತಮ್ಮಾರ ಅಲ್ಲಿ ಬೆಂಗ್ಳೂರ್ದಾಗ ಅದಾರ ರೀ. ಅಲ್ಲಿ ಹೋಗಿ ಇದ್ದು ಬಿಟ್ಟಾರ ರೀ. ನಮ್ಮ 3 ಮಂದಿ ತಮ್ಮಾರ ನಾವು ಇಲ್ಲಿ ಅದಾವ ರೀ. ಅವ್ರು ಇಬ್ರು ಊರಾಗ ಇರ್ತಾರೆ ರೀ. ನಾವು ಬಂದು ಜಂಗಲ್ದಾಗ ಅದೇನು ರೀ. ಊರಾಗ ಬಾ ಅಂತಾರೆ ಅವ್ರು. ನಾನು ಊರಲ್ಲಿ ಇದ್ದು ಹತ್ತಲ್ಲ, ನಾ ಬರೋದಿಲ್ಲ, ಇಲ್ಲೇ ಇರ್ತೇನೆ ನಡಿ ಅಂತ ನಾ ಅವ್ರಿಗೆ ಕಳಿಸ್ಕೊಟ್ನಿ. ನನ್ನ ಕಡೆ ಬರಬೇಡ ಅನ್ನಿ, ನಾ ಅಲ್ಲಿ ಮನೆಗತಿ ಬರೋದಿಲ್ಲ, ಇಲ್ಲೇ ಇರೋ ಆಸೆ ಐತ್ರಿ ನನ್ಗೆ. ಗಿಡದಾಗ ಲಿದ್ದೆ ಮಾಡ್ಕೊಂಡು ತಪ್ಲ ತಿನ್ಕೊಂತ ಇಲ್ಲೇ ಇರೋ ಆಸೆ ಐತ್ರಿ. ಇಲ್ಲೇ ಇದ್ದು ಬಿಟ್ಟೇನಿ ರೀ ನಾನು. ತಪ್ಲಾನ್ ರುಚಿ ಆತೈತಿ, ಊಟ ಆತಿ ಸಿಮಿ ಹತ್ತಿಲ್ಲ ರೀ. ತಪ್ಲ ಊಟ ಆತಿ ಮಾಡ್ರೆ ನನ್ನ ಮೈಯಾಗ ಶಕ್ತಿ ಬರೋದಿಲ್ಲ ರೀ. ತಪ್ಲ ತಿಂದಾಗ ನನ್ನ ಮೈಯಾಗ ಶಕ್ತಿ ಬರ್ತೈತೆ ರೀ. ಸಂಜೆಗೆ ಮುಂಜಾನೆ ಒಂದೊಂದು ತಾಸು, ರಾತ್ರಿ 2:30ಗೆ ಹೇಳ್ತೇನೆ ರೀ. 3 ಗಂಟೆ ಅದನ್ನು ಆಗ ಒಂದು ತಾಸು ಯೋಗಾಸನ ಮಾಡ್ತೇನೆ. ಮತ್ತು ರಾತ್ರಿ ಬಂದು ಯೋಗಾಸನ ಮಾಡ್ತೀನಿ. ಸಂಜೆಗೆ ಒಂದು ತಾಸು, ಮುಂಜಾನೆ ತಾಸು. 24 ವರ್ಷ ಆತ್ರಿ ನಾ ಯಾಮ್ ಮಾಡಾಕ ಕುಂತ್ರಿ. ಯಾಮ್ ಮಾಡೋ ಮಟ್ಟ ನಾನು ಲಿದ್ದೆ ಹತ್ತೋದಿಲ್ಲ. ಅವು ಒಂದು 80 ಯೋಗಾಸನ ಮಾಡ್ತೇನೆ ರೀ ನಾನು. 80 ರೀ. ನನ್ಗೆ ಕೇಳಾಕ ಬರ್ತೀರಿ, ನಾವು ಅಲ್ಲಿ ಅಂತೂ ಜಂಗಲ್ದಾಗ ಇರೋ ಆಸೆ ಐತ್ರಿ. ಲಗ್ನ ಬೇಡ ಏನು ಬೇಡ, ಜಂಗಲ್ ನಾನು ಒಬ್ಬ ಇಂದ ಬರ್ತೇನೆ ಅಂತ ಕೇಳಿ ಜಂಗಲ್ದಾಗ ಬಂದ್ಬಿಟ್ಟು ಜಂಗಲ್ದಾಗ ಇರೋ ಆಸೆ ಐತ್ರಿ ನನಗೆ. ಊರಾತಿಲಿ ಇದ್ದು ಹತ್ತೋದಿಲ್ಲ ರೀ. ಇಲ್ಲೇ ಸ್ವರ್ಗದಾಗ ಇದ್ದಂಗೆ ರೀ. ಇಲ್ಲಿ ಹೋದ್ರೆ ದಿನ ಹೊತ್ತು ಹೆಂಗೆ ಹೋಗ್ತಾವ ಗೊತ್ತಾಗೋಲ್ಲ ರೀ. ಇಲ್ಲೇ ಸ್ವರ್ಗದಾಗ ಇದ್ದಂಗೆ ಜಂಗಲ್ದಾಗ ರೀ.
ಸರ, ಸವದತ್ತಿ ತಾಲೂಕಿನ ಉಗುರುಗೋಳ ಗ್ರಾಮದ ಬುಡನ್ ಸಾಬ್ ಒಬ್ಬ ಯೋಗಿ ರೀ ಸರ್. ಅವ ಸುಮಾರು ನಮ್ಗೆ ಒಂದು 25ರಿಂದ 30 ವರ್ಷದಿಂದ ಗೊತ್ತು ಸರ್. ಅವ ಈ ಯಲ್ಲಮ್ಮ ದೇವಸ್ಥಾನದ ಏಳು ಕೊಳ್ಳದ ಯಲ್ಲಮ್ಮ ಏನಂತಂತಾರ ಸರ್, ಆ ಏಳು ಕೊಳ್ಳದೊಳಗೆ ಇದು ಒಂದು ಸಿದ್ಧನ ಕೊಳ್ಳ ಸರ್. ಇದು ಉಗುರುಗೊಳದಿಂತ್ರ ಒಂದು ಸುಮಾರು ಒಂದು 2 ಕಿಲೋಮೀಟ್ರ್ ಅಂತರದಲ್ಲಿರುವಂಥ ಇದೊಂದು ಕೊಳ್ಳ. ಈ ಕೊಳ್ಳದಾಗ ಅವ ವಾಸ ಮಾಡ್ತಾನೆ ಸರ್. ಅಲ್ಲಿ ಸರ್ ಜನದಟ್ಟಣೆ ಇರುವುದಿಲ್ಲ ವಿಶೇಷವಾಗಿ. ಅಲ್ಲಿ ದೊಡ್ಡದೊಂದು ಕಾಡ ಇದೆ ಸರ್. ಅದು ಆ ಕಾಡಿನಲ್ಲಿನ ಅವರು ತಪ್ಪಲುಗಳನ್ನು ತಿಂದು ಔಷಧೀಯ ಗುಣಗುಳ್ಳಂಥ ತಪ್ಪಲುಗಳನ್ನು ತಿಂದ ಅಲ್ಲಿ ವಾಸ ಮಾಡ್ತಾನೆ ಸರ್. ಸುಮಾರು ನಮಗೊಂದು 15ರಿಂದ 15-20 ವರ್ಷದಿಂದ ಗೊತ್ತು ಸರ್. ಆದ್ರೆ ಆ ಕೊಳ್ಳದೊಳಗೆ ಒಂದು 10 ವರ್ಷದಿಂದ ನಾ ಅಲ್ಲಿ ಕೊಳ್ಳದಾಗ ವಾಸ ಮಾಡೋದಂತ ನಮ್ಗೆ ಗೊತ್ತು ಸರ್. ಅವ 15 ದಿನ ರೀ ತಿಂಗಳ ತನಗೆ ತಿಳಿದಾಗ ಬರ್ತಾರೆ ಸರ್ ಅವ್ರು. ಆ ವ್ಯಕ್ತಿ ಅಂತ್ರಿ ರೋಗಿಷ್ಟ ಅಂತ್ರಿ, ರೋಗ ಅನ್ನೋದನ್ನ ಗೊತ್ತಿಲ್ಲ ಸರ್. ಅಂಥದ್ದೊಂದು ತಪ್ಪಲುಗಳನ್ನ ತಿಂದ ಕೆಲಸ ಅಲ್ಲಿ ವಾಸ ಮಾಡ್ತಾನೆ ಸರ್. ಯಾವಾಗ 15-20 ದಿನಕ್ಕೊಮ್ಮೆ ನೋಡ್ತಿರ್ತೇವ್ರಿ ಸರ್ ನಾವು ಇಲ್ಲಿ ಅವ್ನ ಊರಾಗ ರೀ ಸರ್. ಯೋಗ ಭಾರಿ ಅವರು ಗದಗಿನ ತೋಂಟದಾರ ಸ್ವಾಮಿಗಳು ಸದ್ಯಕ್ಕೆ ಹುಡುಗನ ಮೆಚ್ಚಿದ್ರಿ ಸರ್. ಅವರು ಮುಸಲ್ಮಾನ್ರವರು ಆ ಯೋಗ ಮಾಡ್ತಾರೆ ಸರ್ ಅವರು. ಆ ಗದಗಿನ ತೋಂಟದಾರ ಸ್ವಾಮಿಗಳು ನೀ ಇಲ್ಲೇ ಇದ್ಬಿದ್ದು ಇಡಪ್ಪ ಅಂತ ಹೇಳಿ ಕೆಲಸ ಹೇಳುವಂಥ ಮಾತು ಹೇಳಿದ್ರಿ ಸರ್ ಅವರಿಗೆ. ನಮಗೆಲ್ಲ ಗೊತ್ತೈತೆ ಸರ್ ಅದು ಅವ್ರದ್ದು ರೀ. ನೀ ಇಲ್ಲೇ ಇದ್ಬಿಡು, ನೀವು ಎಲ್ಲ ಹುಡುಗರಿಗೆ ಏನು ಕಲಿಸ್ಕೊಂತಪ್ಪ, ನಿನಗೇನು ನಾವು ಕೊಡ್ತೇವೆ ಅಂತ ಹೇಳಿದ್ರಿ ಸರ್. ಅಂತ ಒಂದು ಪ್ರೇಮ ಅಂತ ಅವ್ರು ಆ ಹುಡುಗನ ಮೇಲೆ ಇದ್ರಿ ಸರ್ ಅವ್ರು.
ಬಾಬಾ ರಾಮದೇವ್ ಅವರು ಇವ್ರಿಗೆ ಆಹ್ವಾನ.
ಸರ್ ಅವ್ರು ಕಳ್ಸಿ ಒಬ್ಬರು ಅವ್ರ ಬಾಂಬೆದಿಂತ್ರ ಕಳ್ಸಿರ್ಬೇಕು ಸರ್. ಅವರು ಅಲ್ಲಿ ಕಳ್ಸಿದ್ರಿ ಅವ್ರನ್ನ ಕರ್ಕೊಂಬರಕ್ಕೆ ಅಂತೇಳಿ ನಮ್ಮ ಊರುಗಳಕ್ಕೆ ರೀ. ಅವಾಗ ಅವರು ಏನಾಗ್ಬಿಡ್ತು ಸರ್, ಅವ್ರು ಆಗ ಹೋಗಿದ್ರ ಹುಡುಗ ಆಗ ಅಲ್ಲಿ ಹೋಗೇ ಬಿಡ್ತಿದ್ರಿ. ಅವ್ರು ಏನು ಮಾಡಿದ್ರಿ, ಕರ್ಕೊಂಬರಕ್ಕೆ ಬಂದವ್ರು ಏನು ಮಾಡಿಬಿಟ್ರಿ ರೈಲ್ವೆ ಒಳಗೆ ಸರ್ ಅವರು ಆ ಹುಡುಗನ ಥರ್ಡ್ ಕ್ಲಾಸ್ನಾಗ ಅವ್ರನ್ನ ಬಿಟ್ಟು AC ಇದ್ರ ಅವ್ರಿಬ್ರು ಉಳಿದ ಕೂಡಲನ ಹುಡುಗಗೆ ಅದನ್ನ ಹೋಗೋದು ಅಷ್ಟು ದೂರ ಆಗ್ತೈತಿ, ಸಹನೆ ಇಲ್ಲ, ನಾ ಅದು ಅಷ್ಟು ದೂರ ಹೋಗೋದು ನನಗೆ ಆಗೋದಿಲ್ಲ, ನಾವು ನಮಗೆ ನೀವು ತೊಂದರೆ ಆಕೈತಿ ನನಗೆ ಅಂತ ಕೆಲಸ ಅವಾಗ ಬಿಟ್ಟು ಬಂದ ಹೊಳ್ಳಿ ಅಂತ್ರಿ ಅಲ್ಲಿ ಆತ ಹೋಗಲಿಲ್ಲ ಸರ್.
ಸಹನೆ ಆಗಲಿಲ್ಲ.
ಅಲ್ಲಿ
ಅಂದ್ರೆ ಅಷ್ಟೊಂದು ಅದ್ಭುತವಾದ ವ್ಯಕ್ತಿ.
ಅದ್ಭುತ ಮುಂದೆ ಅಂಥ ಯೋಗಾನ ಮಾಡ್ತಾನೆ ಸರ್. ಈಗ ಸದ್ಯನೂ ಮಾಡ್ತಾನೆ ಸರ್ ಈಗ ಅವ ಇಲ್ರಿ.
ಹಾಂ.